ಹಿಂದೂ ಸಮಾಜವನ್ನ ಒಗ್ಗೂಡಿಸುವಂತ ಅವಶ್ಯಕತೆ ತುಂಬಾ ದೊಡ್ಡದಿದೆ ಇವತ್ತಿನ ದಿನ. ಇವತ್ತು ಹಿಂದೂಗಳು ಅನೇಕರು ಒಡೆದೋಗಿದ್ದೇವೆ ನಾವು. ಹಿಂದೂ ಸಮಾಜದ ಒಡೆದು ಹೋಗಿದೆ. ಯಾವ ರೀತಿಯಲ್ಲಿ? ರಾಜಕೀಯ ಆಸಕ್ತಿಗಳಲ್ಲಿ ಒಡೆದೋಗಿದ್ದೀವಿ ನಾವು. ಜಾತಿ, ಮತ, ಪಂಥ, ಕುಲಗಳ ಹೆಸರಲ್ಲಿ ಒಡೆದೋಗಿದ್ದೀವಿ ನಾವು. ಇಲ್ಲಿ ಎಷ್ಟು ಜನ ಹಿಂದೂಗಳು ಬಂದು ಸೇರಿದ್ದೀವಲ್ಲ, ಆತ್ಮಸಾಕ್ಷಿಯಾಗಿ ಪ್ರಶ್ನೆ ಮಾಡ್ಕೊಳ್ಳಿ, ಎಷ್ಟು ಜನ ನೈಜ ಹಿಂದೂಗಳು ಬಂದು ಸೇರಿದ್ದೀವಿ ಅಂತ. ನಾವ್ ಯಾರು ಇವತ್ತು ನಮ್ಮನ್ನ ನಾವು ಹಿಂದೂಗಳು ಅಂತ ಗುರುತಿಸ್ಕೊಳ್ಳೋರು ಬಹುತೇಕರಿಲ್ಲ. ಕಾರಣ, ಇವತ್ತು ಒಬ್ಬ ಹಿಂದೂ ಒಂದು ರಾಜಕೀಯದ ಪಕ್ಷದ ಕಾರ್ಯಕರ್ತರ ಗುರುತಿಸ್ಕೊಂತಾರೆ. ಇವತ್ತು ಒಬ್ಬ ಹಿಂದೂ ಬ್ರಾಹ್ಮಣನಾಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬ ಆಗ್ತಾರೆ, ಒಬ್ಬ ಹಿಂದೂ ಗೌಡ ಆಗ್ತಾರೆ, ಒಬ್ಬ ಹಿಂದೂ ಬಲ್ಜಿಗ ಆಗ್ತಾರೆ, ಒಬ್ಬ ಹಿಂದೂ ಬೇಡರಾಗ್ತಾರೆ, ಒಬ್ಬ ಹಿಂದೂ ಹರಿಜನರಾಗ್ತಾರೆ. ಹಿಂದೂ ಹಿಂದೂ ಆಗೋದು ಯಾವಾಗ? ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ರಾಜಕೀಯ ಆಸಕ್ತಿ ಯಾವುದೇ ಇರಲಿ, ಅದು ನಮ್ಮ ಮನೆ ಒಳಗಿರ್ಲಿ. ನಿಮ್ಮ ಜಾತಿ, ಮತ, ಪಂಥ, ಕುಲ ಯಾವುದೇ ಇರಲಿ, ಅದು ನಮ್ಮ ಮನೆ ದೇವ್ರ ಕೋಣೆ ಒಳಗಿರ್ಲಿ. ನಮ್ಮ ಮನೆಯ ದೇವ್ರ ಕೋಣೆಯನ್ನ ದಾಟಿ ಮನೆ ಹೊಸಲನ್ನ ದಾಟಿ ಹೊರಗೆ ಬರಬೇಕಾದ್ರೆ ಪ್ರತಿಯೊಬ್ಬ ಹಿಂದೂ ಹೆಗಲ ಮೇಲೆ ಒಂದು ಕೇಸರಿ ಶಲ್ಯ, ಹಣೆ ಮೇಲೆ ಒಂದು ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಯಾವತ್ತು ನಾವು ಮನೆ ಬಿಡ್ತೀವೋ ಅವತ್ತು ಧರ್ಮ ರಕ್ಷಣೆ ಆಗುತ್ತೆ. ಧರ್ಮವನ್ನು ಒಗ್ಗೂಡಿಸುವಂತ ರೀತಿ ಎಂಥದ್ದು ಇವತ್ತು ಸಮಸ್ತ ಹಿಂದೂ ಸಮಾಜ ಮಾಡಬೇಕಾಗಿರುವಂತ ಮೊದಲನೇ ಕೆಲಸ. ಈ ದೇಶಕ್ಕೋಸ್ಕರ ನಮ್ಮ ಕೆಲಸವನ್ನ ಮಾಡೋಣ. ಹಿಂದೂಗಳಂದ್ರೆ ಯಾರು? ಸಾವರ್ಕರ್ ನಮಗೆ ಕೊಟ್ಟಂತ ಪ್ರೇರಣೆ. ವೀರ ವಿನಾಯಕ ದಾಮೋದರ್ ಸಾವರ್ಕರ್ ಅವರು ಬರೆದು ಹೇಳ್ತಾರೆ, ಆ ಸಿಂಧು ಸಿಂಧು ಪರ್ಯಂತ ಯಸ್ಯ ಭಾರತ ಭೂಮಿಕಾ ಪಿತೃಭೂ ಪುಣ್ಯಭುಶ್ಚೈವ ಸವ್ಯ ಹಿಂದೂ ರೀತಿ ಸ್ಮೃತಃ. ಯಾರು ಹಿಂದೂ ಅಂದ್ರೆ ಸಾವರ್ಕರ್ ಹೇಳಿದ್ರು, ತಾನು ಹುಟ್ಟಿರುವಂತ ಈ ಭೂಮಿ ಭರತ ವರ್ಷವನ್ನ ಯಾರು ತನ್ನ ಮಾತೃಭೂಮಿ, ಪಿತೃಭೂಮಿ, ಮೋಕ್ಷದಾಯಕ ಭೂಮಿ, ದೈವ ಭೂಮಿ, ಪುಣ್ಯ ಭೂಮಿ ಅಂತ ಆರಾಧಿಸ್ತಾರೋ ಅವರನ್ನ ಮಾತ್ರ ಹಿಂದೂ ಅಂತ ಕರೀಲಿಕ್ಕೆ ಸಾಧ್ಯ ಅಂತ ಸಾವರ್ಕರ್ ಹೇಳಿದ್ರಲ್ಲ, ಅಂತ ಹಿಂದೂ ನಾವಾಗೋಣ. ಬೆಳಗ್ಗೆ ನೆಚ್ಚಿನ ಅಣ್ಣನವರು ಸೂರ್ಯನಾರಾಯಣ ಅಣ್ಣನವರು ಬಹಳ ಸುಂದರವಾಗಿ ಹೇಳ್ತಾ ಇದ್ರು, ಜಗತ್ತಿನಲ್ಲಿ ಬೇರೆ ಬೇರೆ ದೇಶ ಇದೆ, ಬೇರೆ ಬೇರೆ ದೇಶಕ್ಕೆ ಬೇರೆ ಬೇರೆ ಭಗವಂತ ಇದ್ದಾನೆ, ನಮಗೆ ಮಾತ್ರ ಗೊತ್ತು ದೇಶವೇ ಭಗವಂತ ಅಂತ ಈ ಪ್ರೇರಣೆಯನ್ನ ಕೊಟ್ಟಿದ್ದು ಹಿಂದೂ ಧರ್ಮ. ಕುವೆಂಪು ಅವರು ಹೇಳಿದ್ರು, 100 ದೇವರುಗಳ ನೂಕಾಚತುರ ತಾಯಿ ಭಾರತಿ ನಮಗೆಂದು ದೇವಿ ನಮಗೆಂದು ಪೂಜಿಸುವ ಭಾರ. ಅಂದ್ರೆ ದೇವರು ಬೇಡ ಅಂತಲ್ಲ, ಆದ್ರೆ ಆ ಮುಕ್ಕೋಟಿ ದೇವರುಗಳನ್ನೆಲ್ಲ ತನ್ನ ಮಡಿಲಲ್ಲಿ ಬೆಳೆಸಿ ತನ್ನ ಒಡಲಿನಲ್ಲಿ ಅಡಗಿಸಿಕೊಂಡಂತ ಆ ತಾಯಿ ಭಾರತ ನಮಗೆ ಪೂಜನೀಯ ಸ್ಥಾನದಲ್ಲಿ ಕಾಣ್ತಾಳೆ. ಆಕೆ ಸಹ ದೇವತೆ ನಮಗೆ, ಅದಕ್ಕೆ ಆಕೆ ಆರಾಧನೆ ಮಾಡ್ಬೇಕು ನಾವು. ಮತ್ತು ಈ ತಾಯಿಯ ಆರಾಧನೆಗೆ, ಈ ಭಾರತಾಂಬೆ ಆರಾಧನೆಗೆ, ಈ ಹಿಂದೂ ಧರ್ಮದ ರಕ್ಷಣೆಗೆ ನಿಂತಿರುವಂತ ನಾವೆಲ್ಲರೂ ಹಿಂದೂ ಧರ್ಮದ ರಕ್ಷಣೆಗೆ ಕಟಿಬದ್ಧರಾಗಿ ನಿಲ್ಲೋಣ. ಯಾವುದಕ್ಕೂ ಭಯ ಪಡುವಂತ ಸಮಾಜ ಅಲ್ಲ ಹಿಂದೂ ಸಮಾಜ, ಯಾವತ್ತಿಗೂ ಭಯ ಪಟ್ಟವರು ಅಲ್ಲ. ಈ ಹಿಂದೂ ಸಮಾಜದ ನಿರ್ನಾಮಕ್ಕೆ ಅನೇಕರು ಪ್ರಯತ್ನ ಪಡ್ತಾ ಇದ್ದಾರೆ, ಶತಮಾನಗಳಿಂದ ಪ್ರಯತ್ನ ಪಡ್ತಾ ಇದ್ದಾರೆ.
ಇವತ್ತಿಗೂ ಈ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ನಮ್ಮ ದೇಶ, ನನ್ನ ಧರ್ಮವನ್ನ ಅಳ್ಳಗಳಿಯಲಿಕ್ಕೆ ನಮ್ಮ ಮೇಲೆ ಅನೇಕ ದಾಳಿಗಳಾಗ್ತವೆ. ಈ ಧರ್ಮಕ್ಕೋಸ್ಕರ ಕಟಿಬದ್ಧರಾಗಿ ನಿಂತಿರುವಂತ ನಮ್ಮ ಕಾರ್ಯಕರ್ತ ಅಣ್ಣಂದಿರ ಹತ್ಯೆಗಳನ್ನ ಮಾಡೋರು ಅನೇಕರಿದ್ದಾರೆ. ಆದ್ರೆ ನಾವು ಇವತ್ತು ಸಂದೇಶವನ್ನು ಕೊಡಬೇಕಾಗಿದೆ, ನಿಮ್ಮ ಹತ್ಯೆಗಳಿಗೆ ಭಯ ಬೀಳುವವರಲ್ಲ ಸ್ವಾಮಿ ಹಿಂದೂ ಸಮಾಜ. ಎಷ್ಟು ಜನರ ಹತ್ಯೆ ಮಾಡ್ತಾರೆ ಇವರು, ಎಷ್ಟು ಜನರ ಹತ್ಯೆ ಮಾಡ್ತಾರೆ. ನಾವಿವತ್ತು ಮತ್ತೆ ಮತ್ತೆ ಸಂದೇಶ ಕೊಡಬೇಕಾಗಿದೆ, ನೀವು ಒಬ್ಬ ಪ್ರವೀಣ್ ನೆಟ್ಟಾರಣ್ಣನವರ ಹತ್ಯೆ ಮಾಡಿದ್ರೆ ನೂರಾರು ಪ್ರವೀಣ್ ನೆಟ್ಟಾರಣ್ಣನವರನ್ನ ತಯಾರಿಸುವಂತ ಸಾಮರ್ಥ್ಯ ಈ ಹಿಂದೂ ಸಮಾಜಕ್ಕಿದೆ. ಒಬ್ಬ ಹರ್ಷಣ್ಣನವರ ಹತ್ಯೆ ಮಾಡಿದ್ರೆ ಸಾವಿರಾರು ಹರ್ಷಣ್ಣನವರನ್ನ ತಯಾರು ಮಾಡುವಂತ ಸಮಾಜ ಸಾಮರ್ಥ್ಯ ಈ ಹಿಂದೂ ಸಮಾಜಕ್ಕಿದೆ. ಇವತ್ತು ಉತ್ತರ ಕೊಡಬೇಕಾಗಿದೆ. ಆ ಉತ್ತರ ಕೊಡೋದು ಯಾವ ರೀತಿಯಲ್ಲಿ? ನಮ್ಮ ಧರ್ಮ ರಕ್ಷಣೆ ಮಾಡುವ ಮೂಲಕ, ನಾವು ಸ್ವಾಭಿಮಾನದಿಂದ ದೇಶ ರಕ್ಷಣೆಗೆ ನಿಲ್ಲುವ ಮೂಲಕ. ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ಎಂಥ ಧರ್ಮದಲ್ಲಿ ಹುಟ್ಟಿದ್ದೀವಿ ಅನ್ನೋ ಅರಿವು ನಮಗಿರ್ಲಿ, ಎಂಥ ಧರ್ಮದಲ್ಲಿ ಬದುಕ್ತಾ ಇದ್ದೀವಿ ನಾವು ಅನ್ನೋ ಕನಿಷ್ಠ ಅರಿವು ನಮಗಿದ್ರೆ ನಮಗೊಂದು ಸ್ವಾಭಿಮಾನ ಬೆಳೆಯುತ್ತೆ. ನಾವು ಹುಟ್ಟಿರುವಂತ ಧರ್ಮ ಯಾವುದು ಅಂತ ಕೇಳಿದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಣ, ಜಗತ್ತಿಗೆ ಚಾಣಕ್ಯನ ಕೂಟನೀತಿಗಳನ್ನ ಕೊಟ್ಟಂತ ಧರ್ಮ ಹಿಂದೂ ಧರ್ಮ. ತನ್ನ ಎರಡೂ ಕೈಯಿಂದ ಖಡ್ಗ ಸಾಲಿಸ್ತಾ ಇದ್ದಂತ ರಾಣಿ ಕರಂವತಿ ಹುಟ್ಟಿದಂತ ಧರ್ಮ ಸನಾತನ ಹಿಂದೂ ಧರ್ಮ. ತನ್ನ ಮಾನಕ್ಕೋಸ್ಕರ ಸ್ವತಃ ಅಗ್ನಿಗೆ ಆಹುತಿಯಾಗಿ ಅಗ್ನಿಯಲ್ಲಿ ದಮಿಸಿ ಹೋದಂತ ರಾಣಿ ಪದ್ಮಾವತಿ ಅಂತ 16,000 ಜನ ಛತ್ರಾಣಿಯರು ಏಕಾಏಕಿ ಅಗ್ನಿಗೆ ಆಹುತಿಯಾದಂತ ಧರ್ಮ ಸನಾತನ ಹಿಂದೂ ಧರ್ಮ. ಅಂತ ಸ್ವಾಭಿಮಾನಿ ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದಂತ ಧರ್ಮ ಸನಾತನ ಹಿಂದೂ ಧರ್ಮ. ರಾಣಾ ಮಹಾರಾಣರಂತ ಚೌಹಾಣ ನೀಡಿದಂತ ಧರ್ಮ, ಬಾಜಿರಾವರಂತ ಪೇಶವರನ್ನ ನೀಡಿದಂತ ಧರ್ಮ, ಹಕ್ಕ ಬುಕ್ಕರನ್ನ ನೀಡಿದಂತ ಧರ್ಮ. ಇಡೀ ಭಾರತ ಮೊಘಲರ ದಾಳಿಯಿಂದ ತತ್ತರಿಸಿ ಹೋಗ್ತಾ ಇರ್ಬೇಕಾದ್ರೆ, ಮೊಘಲರ ಆಕ್ರಮಣದಿಂದ ಇಡೀ ಭಾರತದಲ್ಲಿ ಹಿಂದೂ ಧರ್ಮ ತತ್ತರಿಸಿ ಹೋಗ್ತಾ ಇರ್ಬೇಕಾದ್ರೆ, ಭಾರತದಲ್ಲಿ ಮತ್ತೊಮ್ಮೆ ಹಿಂದೂ ಪುನರುತ್ಥಾನ ಆಗಬೇಕು ಅಂತ ಸಂಕಲ್ಪ ಮಾಡಿ ಕನ್ನಡದ ನೆಲದಿಂದ ಕನ್ನಡದ ಮಂತ್ರಶಕ್ತಿಯಿಂದ ಹೊರಟಂತ ವಿದ್ಯಾರಣ್ಯರ ವಿಜಯನಗರ ಸಾಮ್ರಾಜ್ಯವನ್ನ ಜಗತ್ತಿಗೆ ನೀಡಿದಂತ ಧರ್ಮ ಸನಾತನ ಹಿಂದೂ ಧರ್ಮ. ಶಿವಾಜಿ, ಶಂಭಾಜಿ, ತಾನಾಜಿ, ಪೃಥ್ವಿರಾಜ್ ಚೌಹಾನ, ಭರತ, ರಾಷ್ಟ್ರಕೂಟರ ಮೂರನೇ ಗೋವಿಂದ, ಮದಕರಿ ನಾಯಕ, ಕೆಂಪೇಗೌಡ, ಸಂಗೊಳ್ಳಿ ರಾಯಣ್ಣ, ಅಮರ ಸುಳ್ಯರಂತ ಅತ್ಯಂತ ಶ್ರೇಷ್ಠ ಖಡ್ಗ ಪರಾಕ್ರಮಿಗಳನ್ನ ಜಗತ್ತಿಗೆ ನೀಡಿದಂತ ಧರ್ಮ ನನ್ನ ಸನಾತನ ಹಿಂದೂ ಧರ್ಮ. ಹೊಯ್ಸಳರು, ಚೋಳರು, ಚಾಳುಕ್ಯರು, ಕದಂಬರು, ಶಾತವಾಹನರು, ತುಳುವರು, ಶಾಳುವರು, ನಂದರು, ಪಾಂಡ್ಯರು, ಕಾಕತೀಯರು, ವಿಜಯನಗರ ಸಾಮ್ರಾಜ್ಯ, ಮಧುರೆ ನಾಯಕರು, ಮೈಸೂರಿನ ಒಡೆಯರು, ಮರಾಠ ಸಾಮ್ರಾಜ್ಯ, ಅಲ್ಪ ಸಾಮ್ರಾಜ್ಯ ಅಂತ ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯಗಳನ್ನ ಜಗತ್ತಿಗೆ ನೀಡಿದಂತ ಧರ್ಮ ನನ್ನ ಸನಾತನ ಹಿಂದೂ ಧರ್ಮ. ನಾವು ಇವತ್ತಿಗೂ ಆರಾಧಿಸುವಂತ ಬಸವಣ್ಣನವರು, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಕನಕದಾಸರು, ಕಾಳಿದಾಸರು, ಪುರಂದರದಾಸರು, ವಾದಿರಾಜರು, ಸಮರ್ಥ ರಾಮದಾಸರು, ತುಕಾರಾಮರು, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಶ್ರೀಶೈಲ ಪ್ರಭುಪಾದರು, ನಾರಾಯಣ ಬ್ರಹ್ಮರ್ಷಿ ನಾರಾಯಣ ಗುರುಗಳು ಅಂತ ಅತ್ಯಂತ ಶ್ರೇಷ್ಠ ಜ್ಞಾನ ಭಂಡಾರಗಳನ್ನ ಜಗತ್ತಿಗೆ ನೀಡಿದಂತ ಧರ್ಮ ನನ್ನ ಸನಾತನ ಹಿಂದೂ ಧರ್ಮ.
ಇವತ್ತಿಗೂ ಜಗತ್ತು ಮೆರೆಸುವಂತ, ಜಗತ್ತು ಆರಾಧಿಸುವಂತ, ಜಗತ್ತು ದೇವರ ಸ್ಥಾನದಲ್ಲಿಟ್ಟು ನೋಡುವಂತ ಬಸವಣ್ಣನವರ ವಚನಗಳನ್ನ ನೀಡಿದಂಥ ಧರ್ಮ, ಅಕ್ಕ ಮಹಾದೇವರ ವಚನಗಳನ್ನ ನೀಡಿದಂಥ ಧರ್ಮ, ಅಲ್ಲಮ ಪ್ರಭುವರ ತತ್ವ ಸಿದ್ಧಾಂತಗಳನ್ನು ನೀಡಿದಂಥ ಧರ್ಮ, ಶಂಕರಾಚಾರ್ಯರ ಅದ್ವೈತ ವೇದಾಂತವನ್ನು ನೀಡಿದಂಥ ಧರ್ಮ, ಮಧ್ವಾಚಾರ್ಯರ ದ್ವೈತವನ್ನು ನೀಡಿದಂಥ ಧರ್ಮ, ರಾಮಾನುಜರ ವಿಶಿಷ್ಟ ದ್ವೈತವನ್ನು ನೀಡಿದಂಥ ಧರ್ಮ, ಈಶೋಪನಿಷತ್ತು, ಕೇನೋಪನಿಷತ್ತು, ಕಠೋಪನಿಷತ್ತು ಅಂತಹ 118 ತರಹದ ಉಪನಿಷತ್ತುಗಳನ್ನು ನೀಡಿದಂಥ ಧರ್ಮ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಚತುರ್ವೇದಗಳನ್ನು ನೀಡಿದಂಥ ಧರ್ಮ, ಚತುರ್ವಿಧ ಪುರುಷಾರ್ಥಗಳನ್ನ ನೀಡಿದಂಥ ಧರ್ಮ, ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಅಂತ ಮಹಾನ್ ಗ್ರಂಥಗಳನ್ನು ನೀಡಿದಂಥ ಧರ್ಮ, ಧರ್ಮಶಾಸ್ತ್ರ, ಅರ್ಥಶಾಸ್ತ್ರ, ಖಗೋಳ, ವಿಜ್ಞಾನ, ಭೌತಶಾಸ್ತ್ರ, ಸಂಖ್ಯಸೂತ್ರ, ಮೀಮಾಂಸ ಸೂತ್ರ, ನಾಟ್ಯಶಾಸ್ತ್ರ, ಯೋಗಶಾಸ್ತ್ರ, ಯೋಗ ವಿಶಿಷ್ಟ, ಅಭಿನವ ಭಾರತ, ಪಂಚತಂತ್ರ, ದಿವ್ಯ ಪ್ರಬಂಧ, ತಿರುಮುರೈ, ಪಂಚದಶಿ, ವೇದಾಂತ ಸಾರ, 25 ಶಾಸ್ತ್ರ, 25 ಸೂತ್ರ, ಶಿವಸೂತ್ರ, ಶಿವ ಸಂಹಿತ ಅಂತ ಸಹಸ್ರಾರು ಜ್ಞಾನ ಭಂಡಾರಗಳನ್ನ ಜಗತ್ತಿಗೆ ನೀಡಿ ಇಡೀ ಜಗತ್ತು ಅಜ್ಞಾನದ ಅಂಧಕಾರದಲ್ಲಿ ಮುಳುಗೋಗ್ತಾ ಇರಬೇಕಾದ್ರೆ ಜಗತ್ತಿನ ಮುಂದೆ ಜ್ಞಾನ ಭಾಸ್ಕರನಂತ ಹೊಳೆದು ತನ್ನ ಜ್ಞಾನದ ಉಷಕಿರಣಗಳನ್ನ ಜಗತ್ತಿನ ಮುಂದೆ ಪ್ರಜ್ವಲಿಸಿ ನಿಂತಂತೆ ಏಕೈಕ ಧರ್ಮ ಅದು ನನ್ನ ಸನಾತನ ಹಿಂದೂ ಧರ್ಮ ಮಾತ್ರ. ಈ ಧರ್ಮದ ಶ್ರೇಷ್ಠತೆ ಅಂತದ್ದು. ನಾನೀಗ ಹೇಳಿದಂಥ ಪರಂಪರೆ ಯಾವುದೋ ಪರಕೀಯರದಲ್ಲ, ನಾನೀಗ ಹೇಳಿದಂಥ ಇತಿಹಾಸ ಯಾವುದೋ ಅನ್ಯ ಮತೀಯರದಲ್ಲ. ಇಲ್ಲಿ ಕೂತಿರುವಂತ ನನ್ನ ನಿಮ್ಮ ಪರಂಪರೆ ಇದು, ನನ್ನ ನಿಮ್ಮ ತಾತ ಮುತ್ತಾತಂದ್ರು ಮೆರೆದ ಘನವೈಭವ ಇದು, ನನ್ನ ನಿಮ್ಮ ಪೂರ್ವಿಕರು ಬದುಕಿದಂತ ಸ್ವರ್ಣಮಯ ಯುಗಗಳಿವೆಲ್ಲ. ಇದನ್ನ ಉಳಿಸಿ ಮುಂದಿನ ಪೀಳಿಗೆ ಕೊಡುವಂತ ಕೆಲಸ ನಮ್ಮಿಂದಾಗ್ಲಿ. ಇಂಥ ಶ್ರೇಷ್ಠ ಪರಂಪರೆಯ ವಾರಸುದಾರರು ನಾವೆಲ್ಲ. ಅಕಸ್ಮಾತ್ ಇಂಥ ಶ್ರೇಷ್ಠ ಪರಂಪರೆಯನ್ನ ಉಳಿಸಿ ಮುಂದಿನ ಪೀಳಿಗೆ ಕೊಡುವ ಕೆಲಸ ನಾವ್ ಯಾರು ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತೇ? ಶಿವರಾಮ್ ಕಾರಂತವರು ದಿವಂಗತರು, ಮಹಾನ್ ಕನ್ನಡ ಕವಿ, ಒಂದು ಕಡೆ ಏನ್ ಸುಂದರವಾಗಿ ಬರೀತಾರೆ, ಅದನ್ನ ಒಂದಿಷ್ಟು ಜನ ದಾರ್ಶನಿಕರು ಮುಂದುವರಿಸಿ ಹೇಳ್ತಾರೆ. ಮುಂದುವರಿಸ್ತಾ ಹೇಳ್ತಾರೆ, 3 ಸಾಗರ 100 ಮಂದಿರವಿದ್ದರೇನು, ದೈವಶಾಸ್ತ್ರವಿದ್ದರೇನು, ವೇದವಿದ್ದರೇನು, ಶಾಸ್ತ್ರವಿದ್ದರೇನು, ಹಿಮಾಲಯ ಶಿಖರವಿದ್ದರೇನು, ಗಂಗೆ ಇದ್ದರೇನು, ತುಂಗೆ ಇದ್ದರೇನು, ಪರಶುರಾಮನ ಶಾಸ್ತ್ರ ತ್ಯಜಿಸಿದ್ದರೇನು ಸಾರ್ಥಕ. ಪರಂಪರೆಯನ್ನು ಮುನ್ನಡೆಸಬೇಕಾದ ಸಿಂಹ ಸಿಂಹಿಣಿಯರೇ ಮಲಗಿ ನಿದ್ರಿಸುತ್ತಿದ್ದಾರೆ ಅಂತ. ಅಂದ್ರೆ ಇಷ್ಟೆಲ್ಲ ಶ್ರೇಷ್ಠತೆ ನಮ್ಮಲ್ಲಿದ್ರು ಅಕಸ್ಮಾತ್ ಇದೇ ಪರಂಪರೆಯನ್ನು ಉಳಿಸಿ ಮುಂದಿನ ಪೀಳಿಗೆ ಕೊಡುವ ಕೆಲಸ ನಮ್ಮಿಂದಾಗ್ಲಿಲ್ಲ ಅಂದ್ರೆ ಎಲ್ಲವೂ ಶೂನ್ಯದ ಹಂತಕ್ಕೆ ಬಂದು ತಲುಪಿ ನಿಲ್ಲುತ್ತೆ. ಆಗ ಆಗಬಾರದು ಅಂದ್ರೆ ಈ ದೇಶ ಮತ್ತು ಧರ್ಮದ ರಕ್ಷಣೆಗೋಸ್ಕರ ನಮ್ಮ ಮುಂದಿನ ಪೀಳಿಗೆಗೆ ಸಂಸ್ಕಾರ ಕೊಡುವಂತ ಕೆಲಸ ಮಾಡೋಣ. ನಮ್ಮ ಮನೆಯ ಅಕ್ಕ ತಂಗಿಯರನ್ನ, ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ರಕ್ಷಿಸಿಕೊಳ್ಳುವಂತ ಕೆಲಸ ನಮ್ಮಿಂದಾಗ್ಲಿ. ಎಲ್ಲಾ ಪೋಷಕರು ತಮ್ಮ ಮಕ್ಕಳಿಗೆ ಸಂಸ್ಕಾರ ನೀಡುವಂತ ಕೆಲಸ ನಮ್ಮಿಂದಾಗ್ಲಿ. ಹಾಗೂ ನಾವು ತಿಳಿಯದೆ ತಿಳಿದೋ ತಿಳಿಯದೆ ಆ ತಾಯಿಯ ಸೇವೆಗೆ ಬಂದು ನಿಂತಿದ್ದೀವಿ. ಆ ತಾಯಿ ನಮ್ಮನ್ನೆಲ್ಲ ರಕ್ಷಿಸಲಿ ಅಂತ ಕೇಳ್ಕೊಂತ ನಂಗೆರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಮಾತೃಮಂಡಳಿ, ದುರ್ಗಾವಾಹಿನಿ ಹಾಗೂ ಎಲ್ಲ ಮಂದಿರದ ಎಲ್ಲ ಕಾರ್ಯಕರ್ತ ಅಣ್ಣಂದಿರಿಗೆ, ಅಕ್ಕಂದಿರಿಗೆ, ಹಿಂದೂ ಧರ್ಮದ ರಕ್ಷಕ ಕಾರ್ಯಕರ್ತ ಅಣ್ಣಂದಿರಿಗೆ ತಮ್ಮೆಲ್ಲರ ಪಾದಗಳಿಗೆ ನನ್ನ ನಮಿಸ್ತೇನೆ. ಹಾಗೂ ನನ್ನ ಗುರು ಮಹಾರಾಜರು ಶಾರದಾ ಮಾತೆ ನನ್ನ ಕೈಲಾಡಿಸಿದಂಥ ಈ ಎರಡು ಮಾತನ್ನ ಕೇಳಿಸ್ಕೊಂಡಂತ ವೇದಿಕೆ ಮೇಲೆ ಆಸನರಾಗಿರುವಂಥ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ದೇಶರಕ್ಷಕ ಬಂಧುಗಳಿಗೆ, ದೇಶಭಕ್ತರಿಗೆ, ಮಾತಾ ಭಗಿನಿಯರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನನ್ನ ಹಣೆ ಹೆಚ್ಚು ನಮಸ್ಕರಿಸುತ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಈಗ ಎಲ್ಲರೊಮ್ಮೆ ಜೈಕಾರ ಹಾಕೋಣ. ದಯವಿಟ್ಟು ನಿಮ್ಮ ಎರಡೂ ಕೈಗಳನ್ನ ಮೇಲೆತ್ತಿ ತಾಯಿ ಭಾರತಾಂಬೆಗೆ ಉಚ್ಚ ಕಂಠದಿಂದ ನನ್ನ ಜೊತೆ ಜೈಕಾರ ಹಾಕಿ ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ಅಕ್ಕ ಪಕ್ಕ ಹಿಂದೆ ಮುಂದೆ ಅಲ್ಲಿ ನಿಂತಿರುವಂತ ಎಲ್ಲರೂ ನಾವೆಲ್ಲ ತಾಯಿ ಭಾರತಾಂಬೆ ಮಕ್ಕಳೇ. ತಾಯಿಗೆ ಜೈಕಾರ ಹಾಕ್ಬೇಕಾದ್ರೆ ಮಕ್ಕಳು ಹಿಂದೆ ಸರಿ ಹೋಗಿಲ್ಲ. ಆಗಿಂದ ಹಿಂದೆ ಮುಂದೆ ಎಲ್ಲ ನಿಂತಿರುವಂತ ಎಲ್ಲ ಭಾರತೀಯರು ಎರಡೂ ಕೈಯನ್ನ ಮೇಲೆ ನನ್ನ ಜೊತೆ ಉಚ್ಚ ಕಂಠದಿಂದ ಜಯಘೋಷ ಹಾಕಿ ಬಲ ಭಾರತ್ ಮಾತಾ ಕಿ, ಒಂದೇ ಒಂದೇ ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ಸತ್ ಶ್ರೀರಾಮಕೃಷ್ಣಾರ್ಪಣಮಸ್ತು.